Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2025 ಅಕ್ಟೋಬರ್ 10ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn YouTube ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿದಿನ ತಾವು ಕೂಡ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ಕೇಳ್ತಾ ಇದ್ದರೆ ಇವತ್ತಿನ ಒಂದು ಕ್ಲಾಸ್ಗೆ ತಪ್ಪದೇ ಒಂದು ಲೈಕ್ ಮಾಡಿ ಮತ್ತು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಿಮ್ಮ ಲೈಕ್ಸ್ ಮತ್ತು ಕಾಮೆಂಟ್ಸ್ ನಮಗೂ ಕೂಡ ಮೋಟಿವೇಶನ್ ಕೊಡುತ್ತೆ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ಮಾಡೋಕೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿದ್ದ ದೇಶದ ಮೊದಲ ಸಂಪೂರ್ಣ ಡಿಜಿಟಲ್ ವಿಮಾನ ನಿಲ್ದಾಣ ಯಾವುದು? ಆಯ್ಕೆಗಳು: ಛತ್ರಪತಿ ಶಿವಾಜಿ ವಿಮಾನ ನಿಲ್ದಾಣ, ನವಿ ಮುಂಬೈ ವಿಮಾನ ನಿಲ್ದಾಣ, ರಾಜೀವ್ ಗಾಂಧಿ ವಿಮಾನ ನಿಲ್ದಾಣ, ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಇತ್ತೀಚೆಗೆ ನವಿ ಮುಂಬೈ ವಿಮಾನ ನಿಲ್ದಾಣ ಸುದ್ದಿಯಲ್ಲಿದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಇದು ದೇಶದ ಮೊದಲ ಸಂಪೂರ್ಣ ಡಿಜಿಟಲ್ ಏರ್ಪೋರ್ಟ್, ಸಂಪೂರ್ಣ ಡಿಜಿಟಲ್ ವಿಮಾನ ನಿಲ್ದಾಣ ಆಗುತ್ತೆ ಮತ್ತು ಭಾರತದ ಅತಿದೊಡ್ಡ ಗ್ರೀನ್ ಫೀಲ್ಡ್ ಏರ್ಪೋರ್ಟ್ ಆಗುತ್ತೆ. ಇದನ್ನ ಇತ್ತೀಚೆಗೆ ನರೇಂದ್ರ ಮೋದಿ ಅವರು ಇನಾಗ್ರೇಟ್ ಮಾಡ್ತಾರೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ನವಿ ಮುಂಬೈ ವಿಮಾನ ನಿಲ್ದಾಣವನ್ನು ಯಾರು ಇನಾಗ್ರೇಟ್ ಮಾಡಿದ್ರು? ನರೇಂದ್ರ ಮೋದಿ ಅವರು ಇನಾಗ್ರೇಟ್ ಮಾಡ್ತಾರೆ. ಎರಡು ವಿಷಯಗಳಿಗೆ ಇದು ಸುದ್ದಿಯಲ್ಲಿದೆ. ಒಂದು, ಇದು ದೇಶದ ಮೊದಲ ಸಂಪೂರ್ಣ ಡಿಜಿಟಲ್ ಏರ್ಪೋರ್ಟ್, ಡಿಜಿಟಲ್ ವಿಮಾನ ನಿಲ್ದಾಣ ಆಗುತ್ತೆ ಮತ್ತು ಇದು ಭಾರತದ ಅತಿದೊಡ್ಡ ಗ್ರೀನ್ ಫೀಲ್ಡ್ ವಿಮಾನ ನಿಲ್ದಾಣ ಆಗುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರು 19,650 ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾದಂತಹ ನವಿ ಮುಂಬೈ ವಿಮಾನ ನಿಲ್ದಾಣವನ್ನು ಉದ್ಘಾಟನೆ ಮಾಡಿದರು. ಇದು ಭಾರತದ ಅತಿದೊಡ್ಡ ಗ್ರೀನ್ ಫೀಲ್ಡ್ ವಿಮಾನ ನಿಲ್ದಾಣ ಮತ್ತು ದೇಶದ ಮೊದಲ ಸಂಪೂರ್ಣ ಡಿಜಿಟಲ್ ವಿಮಾನ ನಿಲ್ದಾಣ. ಎರಡೂ ಪಾಯಿಂಟ್ಗಳು ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಯಾವುದು ಭಾರತದ ಅತಿದೊಡ್ಡ ಗ್ರೀನ್ ಫೀಲ್ಡ್ ವಿಮಾನ ನಿಲ್ದಾಣ ಅಂದರೆ ನವಿ ಮುಂಬೈ ವಿಮಾನ ನಿಲ್ದಾಣ. ಇನ್ನು ಉತ್ತರ ಪ್ರದೇಶ್ ಏನಿದೆ, ಇದು ಅತಿ ಹೆಚ್ಚು ವಿಮಾನ ನಿಲ್ದಾಣಗಳಿರುವ ರಾಜ್ಯ ಆಗುತ್ತೆ. ಇಲ್ಲಿ 21 ವಿಮಾನ ನಿಲ್ದಾಣಗಳಿದೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ಅತಿ ಹೆಚ್ಚು ವಿಮಾನ ನಿಲ್ದಾಣಗಳನ್ನು ಹೊಂದಿರುವಂಥ ರಾಜ್ಯ ಯಾವುದು? ಅದು ಉತ್ತರ ಪ್ರದೇಶ ಆಗುತ್ತೆ. ಇನ್ನು ನರೇಂದ್ರ ಮೋದಿ ಅವರು ಬೇರೆ ಬೇರೆ ಸುದ್ದಿಗಳಿಗೆ ನ್ಯೂಸಲ್ಲಿ ಇದ್ದಾರೆ. ಯಾಕಂದ್ರೆ ಇತ್ತೀಚೆಗೆ 100 ರು ಮುಖಬೆಲೆಯ ಒಂದು ನಾಣ್ಯವನ್ನು ಬಿಡುಗಡೆ ಮಾಡ್ತಾರೆ ನರೇಂದ್ರ ಮೋದಿ ಅವರು ಮತ್ತು ಒಂದು ಅಂಚೆ ಚೀಟಿಯನ್ನು ಕೂಡ ಬಿಡುಗಡೆ ಮಾಡ್ತಾರೆ. RSSನ ಶತಮಾನೋತ್ಸವದ ಸಂದರ್ಭದಲ್ಲಿ ಈ ನಾಣ್ಯವನ್ನ ಮತ್ತು ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡ್ತಾರೆ. ಇನ್ನು ಬಿಹಾರ್ನಲ್ಲಿ ಒಂದು ಸ್ಕೀಮನ್ನು ಲಾಂಚ್ ಮಾಡ್ತಾರೆ ನರೇಂದ್ರ ಮೋದಿ ಅವರು, ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನ್. ಇದನ್ನ ಲೋಕಾರ್ಪಣೆ ಮಾಡ್ತಾರೆ. ಎಲ್ಲಿ? ಬಿಹಾರ್ನಲ್ಲಿ ಲಾಂಚ್ ಮಾಡ್ತಾರೆ.
ಅದೇ ರೀತಿ ಬಿಹಾರ್ನಲ್ಲಿ ಇನ್ನೊಂದು ಸ್ಕೀಮನ್ನು, ಇನ್ನೊಂದು ಯೋಜನೆಯನ್ನು ಲಾಂಚ್ ಮಾಡ್ತಾರೆ, ಮುಖ್ಯಮಂತ್ರಿ ನಿಶ್ಚಯ್ ಸ್ವಯಂ ಸಹಾಯತ್ ಭತ್ತಾ ಯೋಜನಾ. ಇದನ್ನು ಬಿಹಾರ್ನಲ್ಲಿ ನರೇಂದ್ರ ಮೋದಿ ಅವರು ಲಾಂಚ್ ಮಾಡ್ತಾರೆ. ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ಶಕ್ತಿ ಯೋಜನೆ ಸುದ್ದಿಯಲ್ಲಿದೆ, ಅದೇ ರೀತಿ ಯಾವ ರೀತಿ ಗೃಹಲಕ್ಷ್ಮಿ ಯೋಜನೆ ಸುದ್ದಿಯಲ್ಲಿದೆ, ಆ ರೀತಿಯಾದಂತಹ ಯೋಜನೆಗಳನ್ನು ಬೇರೆ ಬೇರೆ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಪ್ರಸ್ತುತ ಈ ಬಿಹಾರ್ನಲ್ಲಿ ಮಾಡಿರುವಂತಹ ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನೆ, ಸೊ ಇದು ನಮ್ಮ ಕರ್ನಾಟಕದ ಗೃಹಲಕ್ಷ್ಮಿ ಯೋಜನೆ ರೀತಿ ಇದೆ. ಅಂದರೆ ಇಲ್ಲೂ ಕೂಡ ಮಹಿಳೆಯರ ಬ್ಯಾಂಕ್ ಖಾತೆಗೆ 10,000 ರೂಪಾಯಿಗಳನ್ನು ಜಮಾ ಮಾಡಲಾಗುತ್ತೆ. ಇದು ಮುಖ್ಯಮಂತ್ರಿ ಮಹಿಳಾ ರೋಜ್ಗಾರ್ ಯೋಜನಾ. ಅದೇ ರೀತಿ ಮುಖ್ಯಮಂತ್ರಿ ನಿಶ್ಚಯ್ ಸ್ವಯಂ ಸಹಾಯತ್ ಭತ್ತಾ ಯೋಜನಾ. ಸೊ ಇದರ ಅಡಿಯಲ್ಲಿ ಈ ಒಂದು ನಿರುದ್ಯೋಗಿಗಳು ಯಾರಿದ್ದಾರೆ, ಡಿಗ್ರಿ ಮಾಡಿದಂತಹ ನಿರುದ್ಯೋಗಿಗಳಿಗೆ ಪ್ರತಿ ತಿಂಗಳಿಗೆ 1,000 ರೂಪಾಯಿಗಳಷ್ಟು ಸಹಾಯಧನವನ್ನು ಕೊಡ್ತಾರೆ ಈ ಯೋಜನೆ ಅಡಿಯಲ್ಲಿ. ಯಾವ ರೀತಿ ಕರ್ನಾಟಕದಲ್ಲಿ ಯುವ ನಿಧಿ ಯೋಜನೆ ಏನಿದೆ ಅದೇ ರೀತಿಯಾದಂತಹ ಯೋಜನೆ ಇದಾಗುತ್ತೆ. ಸೊ ಇದು ಎಲ್ಲಿದೆ? ಬಿಹಾರ್ನಲ್ಲಿ ಈ ಸ್ಕೀಮನ್ನು ಲಾಂಚ್ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇತ್ತೀಚಿನ ವರದಿಯ ಪ್ರಕಾರ ಅತ್ಯಧಿಕ ಸಾಲ ಹೊಂದಿರುವ ದೇಶ ಯಾವುದು? ಆಯ್ಕೆಗಳು ಅಮೆರಿಕ, ಚೀನಾ, ಜಪಾನ್, ಬ್ರಿಟನ್. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಅಮೆರಿಕ ದೇಶ ಈ ಒಂದು ಪಟ್ಟಿಯಲ್ಲಿ ಪ್ರಥಮ ಸ್ಥಾನದಲ್ಲಿದೆ. ಅಂದರೆ ಜಾಗತಿಕವಾಗಿ ಅತಿ ಹೆಚ್ಚು ಸಾಲವನ್ನು ಹೊಂದಿರುವಂತಹ ಒಂದು ದೇಶ ಆಗುತ್ತೆ ಅಮೆರಿಕ. ಅಮೆರಿಕ ಬಿಟ್ಟರೆ ಎರಡನೇ ಸ್ಥಾನದಲ್ಲಿ ಚೀನಾ ಇದೆ. ಚೀನಾ ಎರಡನೇ ಅತಿ ಹೆಚ್ಚು ಸಾಲ ಹೊಂದಿರುವಂತಹ ದೇಶ ಆಗುತ್ತೆ. ಇನ್ನು ಜಪಾನ್ ಮೂರನೇ ಸ್ಥಾನದಲ್ಲಿದೆ. ಹಾಗೆ ಬ್ರಿಟನ್ ನಾಲ್ಕನೇ ಸ್ಥಾನ, ಫ್ರಾನ್ಸ್ ಐದನೇ ಸ್ಥಾನ, ಇಟಲಿ ಆರನೇ ಸ್ಥಾನ, ಭಾರತ ಏಳನೇ ಸ್ಥಾನ. ಜಾಗತಿಕವಾಗಿ ಸಾಲಗಾರರ ಪಟ್ಟಿಯಲ್ಲಿ ಭಾರತ ಏಳನೇ ಸ್ಥಾನದಲ್ಲಿದೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ಅತಿ ಹೆಚ್ಚು ಸಾಲ ಮಾಡಿದಂತಹ ದೇಶಗಳ ಪಟ್ಟಿಯಲ್ಲಿ ಭಾರತದ ಸ್ಥಾನ ಎಷ್ಟು ಅಂತ ಕೇಳಿದ್ರೆ ಏಳನೇ ಸ್ಥಾನ. ಚೀನಾ ಸೆಕೆಂಡ್, ಅಮೆರಿಕ ಫಸ್ಟ್ ಮತ್ತು ಜಪಾನ್ ಥರ್ಡ್ ಇರುತ್ತೆ. ಅತ್ಯಧಿಕ ಸಾಲ ಹೊಂದಿರುವ ಪಟ್ಟಿಯಲ್ಲಿ ಅಮೆರಿಕ ಮೊದಲ ಸ್ಥಾನದಲ್ಲಿದೆ, ಚೀನಾ ಎರಡನೇ ಸ್ಥಾನದಲ್ಲಿದೆ, ಜಪಾನ್ ಮೂರನೇ ಸ್ಥಾನದಲ್ಲಿದೆ, ಬ್ರಿಟನ್ ನಾಲ್ಕನೇ ಸ್ಥಾನದಲ್ಲಿದೆ, ಫ್ರಾನ್ಸ್ ಐದನೇ ಸ್ಥಾನ. ಇನ್ನು ಭಾರತ ಏಳನೇ ಸ್ಥಾನದಲ್ಲಿ ಬರುತ್ತೆ. ಇನ್ನು ಪ್ರಸ್ತುತ ಜಾಗತಿಕ ಸಾಲದ ಪ್ರಮಾಣ 338 ಟ್ರಿಲಿಯನ್ ಡಾಲರ್ನಷ್ಟು ಇದೆ. ಅಮೆರಿಕದ ಒಟ್ಟು GDP 26ರಿಂದ 27 ಟ್ರಿಲಿಯನ್ ಡಾಲರ್ ಇದೆ. ಅಮೆರಿಕ ಸಾಲದಲ್ಲಿ ಕೂಡ ಮೊದಲ ಸ್ಥಾನದಲ್ಲಿದೆ. ಅಮೆರಿಕ ಪ್ರಜೆಗಳ ತಲಾ ಆದಾಯ 60.50 ಲಕ್ಷ ಇದೆ. ಇನ್ನು ಭಾರತ ಜಗತ್ತಿನ ಸಾಲದ ಪಟ್ಟಿಯಲ್ಲಿ ಏಳನೇ ಸ್ಥಾನ. ದೇಶದ GDPಗಿರುವ 83%ರಷ್ಟು ಸಾಲದ ಅನುಪಾತವನ್ನು 2031ರ ವೇಳೆಗೆ 50%ಕ್ಕೆ ಇಳಿಸುವಂಥ ಗುರಿಯನ್ನು ಭಾರತ ಹೊಂದಿರುತ್ತೆ. ಸೊ ಪ್ರಸ್ತುತ ಸಾಲದ ಅನುಪಾತ ಏನಿದೆ 83% ಇದೆ. ಅದನ್ನು 2031ರ ವೇಳೆಗೆ 50%ಕ್ಕೆ ಇಳಿಸುವಂತಹ ಗುರಿಯನ್ನು ಭಾರತ ಹೊಂದಿರುತ್ತೆ. ಭಾರತದ ಒಟ್ಟು ಸಾಲ 183.67 ಲಕ್ಷ ಕೋಟಿ. ಇದರಲ್ಲಿ ಆಂತರಿಕ ಸಾಲ 177 ಲಕ್ಷ ಕೋಟಿ, ಬಾಹ್ಯ ಸಾಲ 5.75 ಲಕ್ಷ ಕೋಟಿ ಇರುತ್ತೆ. ಇನ್ನು ಪಂಜಾಬ್ ತನ್ನ GDPಯ 46% ಏನಿದೆ ಅಷ್ಟು ಸಾಲವನ್ನು ಹೊಂದಿರುತ್ತೆ. ಸೊ ಅತಿ ಹೆಚ್ಚು ಒಂದು ಸಾಲದ ಪ್ರಮಾಣ ಇಲ್ಲಿ ಕಂಡುಬರುತ್ತೆ. ಇನ್ನು ಭಾರತದ ಸಾಲದ ಪ್ರಮಾಣ ಏನಿದೆ 3 ಟ್ರಿಲಿಯನ್ ಡಾಲರ್ನಷ್ಟಿದೆ. ಸೊ ಹಾಗಾಗಿ ಇಷ್ಟೆಲ್ಲ ಪಾಯಿಂಟ್ಸ್ಗಳು ಈ ಒಂದು ವರದಿಯಲ್ಲಿ ಉಲ್ಲೇಖ ಮಾಡಿರ್ತಾರೆ.
ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಇಲ್ಲಿ, ಏನು ಅಂತಂದರೆ ನೀವಿನ್ನು ಪ್ರೀವಿಯಸ್ ಕ್ಲಾಸಸ್ಗಳನ್ನು ನೋಡಿರಲಿಲ್ಲ ಅಂತಂದರೆ, ಹಳೆಯ ಕ್ಲಾಸಸ್ಗಳನ್ನು ಮಿಸ್ ಮಾಡ್ಕೊಂಡಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿರುತ್ತೆ. ಆ ಲಿಂಕ್ ಮೂಲಕ ಎಲ್ಲ ಹಳೆಯ ಕ್ಲಾಸಸ್ಗಳನ್ನು ಸಹ ತಾವು ನೋಡ್ಬೋದು ಅಂತ ಹೇಳ್ತಾ ಮುಂದಿನ ಪ್ರಶ್ನೆಯನ್ನು ನೋಡೋಣ. 2025ರ ರಸಾಯನಶಾಸ್ತ್ರದ ನೊಬೆಲ್ ಪ್ರಶಸ್ತಿಯನ್ನು ಈ ಕೆಳಗಿನ ಯಾರಿಗೆ ಕೊಡಲಾಗಿದೆ? ಆಯ್ಕೆಗಳು Susumu Kitagawa, Richard Robson, Omar M Yaghi, ಮೇಲಿನ ಎಲ್ಲರೂ. ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. 2025ನೇ ಸಾಲಿನ ರಸಾಯನಶಾಸ್ತ್ರದ ನೊಬೆಲ್ ಪ್ರಶಸ್ತಿ ಇದನ್ನು ಸುಸುಮು ಕಿಟಗವಾ, ರಿಚರ್ಡ್ ರಾಬ್ಸನ್ ಮತ್ತು ಓಮರ್ ಎಂ ಯಾಘಿ ಮೇಲಿನ ಎಲ್ಲರಿಗೂ ಕೂಡ ಕೊಡಲಾಗಿರುತ್ತೆ. ಸೊ ಮೂವರು ಕೂಡ ಈ ಪ್ರಶಸ್ತಿಗೆ ಭಾಜನರಾಗಿರ್ತಾರೆ. ಜಪಾನ್ ದೇಶದ ಸುಸುಮು ಕಿಟಗವಾ, ಆಸ್ಟ್ರೇಲಿಯಾದ ರಿಚರ್ಡ್ಸ್ ರಾಬ್ಸನ್ ಮತ್ತು ಅಮೆರಿಕದ ಓಮರ್ ಎಂ ಯಾಘಿ ಅವರಿಗೆ 2025ನೇ ಸಾಲಿನ ರಸಾಯನಶಾಸ್ತ್ರದ ನೊಬೆಲನ್ನು ಕೊಡ್ತಾರೆ. ವಿಭಿನ್ನ ಅಣುಗಳನ್ನು ವಿಶೇಷ ರೀತಿಯಲ್ಲಿ ಸಂಯೋಜಿಸಿ ವಿಶಿಷ್ಟವಾದ ಸಂರಚನೆಯನ್ನು ಈ ಮೂವರು ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿರ್ತಾರೆ. ಈ ಒಂದು ಸಂಶೋಧನೆಗೆ ನೊಬೆಲ್ ಪ್ರಶಸ್ತಿ ಬಂದಿರುತ್ತೆ. ಇದರ ವಿಶೇಷತೆ ಏನು ಅಂದರೆ, ಸಾಕಷ್ಟು ಖಾಲಿ ಜಾಗಗಳಿದ್ದು, ಇವರ ಸಂಶೋಧನೆಯ ವಿಶೇಷತೆ ಈ ಒಂದು ಅಣುಗಳಲ್ಲಿ ಸಾಕಷ್ಟು ಖಾಲಿ ಜಾಗಗಳಿದ್ದು ಅದರ ಮೂಲಕ ಗ್ಯಾಸ್ ಮತ್ತು ಇತರೆ ರಾಸಾಯನಿಕಗಳನ್ನು ಸುಲಭವಾಗಿ ಹರಿಸಬಹುದಾಗಿದೆ. ಇದು ಇವಾಗ ಮೆಟಲ್ ಆರ್ಗ್ಯಾನಿಕ್ ಫ್ರೇಮ್ ವರ್ಕ್ ಅಂತ ಹೇಳಿ ಕರೀತಾರೆ. ಇವನ್ ಅಣು ಆರ್ಕಿಟೆಕ್ಚರ್ ಅಂತ ಕೂಡ ಕರೀತಾರೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ಈ ಕೆಳಗಿನ ಯಾವ ಸಂಶೋಧನೆಗೆ ಈ ಒಂದು ಕೆಮಿಸ್ಟ್ರಿ ನೊಬೆಲ್, ರಸಾಯನಶಾಸ್ತ್ರದ ನೊಬೆಲನ್ನು 2025ರಲ್ಲಿ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ಮೆಟಲ್ ಆರ್ಗ್ಯಾನಿಕ್ ಫ್ರೇಮ್ ವರ್ಕ್ ಅಥವಾ ಅಣು ಆರ್ಕಿಟೆಕ್ಚರ್ ಅಂತ ಆಪ್ಷನ್ಸಲ್ಲಿ ಕೊಡ್ತಾರೆ. ಹಾಗಾಗಿ ಎರಡು ಕೀ ವರ್ಡ್ಸ್ಗಳನ್ನು ತಾವು ನೆನಪಿನಲ್ಲಿ ಇಟ್ಕೋಬೇಕು. ಇನ್ನು ವೈದ್ಯಕೀಯ ನೊಬೆಲನ್ನು ಯಾರಿಗೆ ಕೊಟ್ಟಿದ್ದಾರೆ? 2025ರ ವೈದ್ಯಕೀಯ ಕ್ಷೇತ್ರದ ನೊಬೆಲ್ ಪ್ರಶಸ್ತಿಯನ್ನು ಅಮೆರಿಕದ ಮೇರಿ ಇ ಬ್ರುನ್ಕೋವಾ, ಫ್ರೆಡ್ ರ್ಯಾಮ್ಸ್ಡೆಲ್ ಮತ್ತು ಜಪಾನ್ನ ಹಿರಿಯ ಸಂಶೋಧಕ ಶಿಮೋನ್ ಸಕಾಗುಚಿ ಅವರನ್ನು ಆಯ್ಕೆ ಮಾಡ್ತಾರೆ. ಯಾವ ಕೆಲಸಕ್ಕೆ ನೊಬೆಲ್ ಕೊಟ್ಟಿದ್ದಾರೆ ಇವರಿಗೆ ಅಂದರೆ, ದೇಹದ ಪ್ರತಿರಕ್ಷಣಾ ವ್ಯವಸ್ಥೆ ತನ್ನದೇ ಅಂಗದ ಮೇಲೆ ದಾಳಿ ಮಾಡುವುದನ್ನು ಯಾವ ರೀತಿ ತಡೆಯುತ್ತದೆ ಎಂಬುದನ್ನು ವಿವರಿಸುವ ಸಂಶೋಧನೆಗೆ ಈ ಅತ್ಯುನ್ನತ ಪ್ರಶಸ್ತಿಯನ್ನು ಕೊಟ್ಟಿರ್ತಾರೆ. ಇನ್ನು ಭೌತಶಾಸ್ತ್ರದ ನೊಬೆಲನ್ನು ಯಾರಿಗೆ ಕೊಟ್ಟಿದ್ದಾರೆ? ಕ್ವಾಂಟಮ್ ಮೆಕ್ಯಾನಿಕ್ಸ್ ವಿಷಯಕ್ಕೆ ಸಂಬಂಧಪಟ್ಟ ಸಂಶೋಧನೆಗೆ ಭೌತಶಾಸ್ತ್ರದ ನೊಬೆಲನ್ನು 2025ರಲ್ಲಿ ಕೊಟ್ಟಿರ್ತಾರೆ. ಬ್ರಿಟನ್ ದೇಶದ ಜಾನ್ ಕ್ಲಾರ್ಕ್, ಫ್ರಾನ್ಸ್ನ ಮೈಕೆಲ್ ಎಚ್ ಡೆವೋರೆಟ್ ಮತ್ತು ಅಮೆರಿಕದ ಜಾನ್ ಮಾರ್ಟಿನಿಸ್ ಇವರಿಗೆ ಈ ಪ್ರಶಸ್ತಿ ಬಂದಿರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. 2025ರ ಇಂಡಿಯಾ ಮೊಬೈಲ್ ಕಾಂಗ್ರೆಸ್ ಸಮಾವೇಶದ ಥೀಮ್ ಏನು? ಆಯ್ಕೆಗಳು Make in India, Indian technology innovation, innovate to transform, better technology for better India. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಇತ್ತೀಚೆಗೆ 2025ರ ಇಂಡಿಯಾ ಮೊಬೈಲ್ ಕಾಂಗ್ರೆಸ್ ಸಮಾವೇಶವನ್ನು ನರೇಂದ್ರ ಮೋದಿ ಅವರು ಇನಾಗ್ರೇಟ್ ಮಾಡ್ತಾರೆ. ಸೊ ಈ ಒಂದು ಸಮಾವೇಶದ ಥೀಮ್, ಧ್ಯೇಯವಾಕ್ಯ ಏನು ಅಂದರೆ ಇನೋವೇಟ್ ಟು ಟ್ರಾನ್ಸ್ಫಾರ್ಮ್ ಅನ್ನೋದು ಥೀಮ್ ಆಗುತ್ತೆ.
ಈ ಒಂದು ಸಮಾವೇಶದಲ್ಲಿ 150 ದೇಶಗಳಿಂದ 400 ಕಂಪನಿಗಳು ಭಾಗವಹಿಸಿರ್ತವೆ. ನಿಮ್ಮ ಎಕ್ಸಾಮ್ನಲ್ಲಿ ಮೇನ್ ಆಗಿ ಕೇಳೋದೇನು ಅಂದರೆ ಯಾರು ಇನಾಗ್ರೇಟ್ ಮಾಡಿದ್ರು ಮತ್ತು ಥೀಮ್ ಏನು. ಕೇಂದ್ರ ಸರ್ಕಾರದ ದೂರ ಸಂಪರ್ಕ ಇಲಾಖೆ ಮತ್ತು ಭಾರತೀಯ ಮೊಬೈಲ್ ಫೋನ್ ಸೇವಾ ಸಂಸ್ಥೆಗಳ ಸಂಘ ಈ ಒಂದು ಸಮಾವೇಶವನ್ನು ಆಯೋಜನೆ ಮಾಡುತ್ತೆ. ಇದು 9ನೇ ಆವೃತ್ತಿಯ ಸಮಾವೇಶ ಆಗಿರುತ್ತೆ. ಭಾರತ ವಿಶ್ವದ ಎರಡನೇ ಅತಿದೊಡ್ಡ ಟೆಲಿಕಾಂ ಮಾರುಕಟ್ಟೆ ಆಗಿರುತ್ತೆ. ಇನ್ನು ಎರಡನೇ ಅತಿದೊಡ್ಡ 5G ಮಾರುಕಟ್ಟೆ ಕೂಡ ಆಗಿರುತ್ತೆ. ಈ ಸಮಾವೇಶದಲ್ಲಿ 150 ದೇಶಗಳ 400 ಕಂಪನಿಗಳು ಭಾಗವಹಿಸ್ತವೆ. ಇನ್ನು ಮೊದಲನೇ ಬಾರಿಗೆ 2017ರಲ್ಲಿ ಸಮಾವೇಶ ನಡೀತು. ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ, ಮೊದಲ ಸಮಾವೇಶ ಯಾವಾಗ ನಡೀತು? 2017. ಮತ್ತು ಪ್ರಸ್ತುತ 150 ದೇಶಗಳ 400 ಕಂಪನಿಗಳು ಭಾಗವಹಿಸಿರ್ತವೆ. ಮತ್ತು ಥೀಮ್ ಏನು ಅಂತ ಕೂಡ ಕೇಳ್ತಾರೆ. ಪ್ಲಸ್ ಯಾರು ಆಯೋಜನೆ ಮಾಡ್ತಾರೆ? ಕೇಂದ್ರ ಸರ್ಕಾರದ ದೂರಸಂಪರ್ಕ ಇಲಾಖೆ ಮತ್ತು ಭಾರತೀಯ ಮೊಬೈಲ್ ಫೋನ್ ಸೇವಾ ಸಂಸ್ಥೆಗಳ ಸಂಘ ದೆಹಲಿಯಲ್ಲಿ ಇದನ್ನು ಆಯೋಜನೆ ಮಾಡಿರುತ್ತೆ. ಇನ್ನು ಭಾರತ ವಿಶ್ವದ ಎರಡನೇ ಅತಿದೊಡ್ಡ ಟೆಲಿಕಾಂ ಮಾರುಕಟ್ಟೆ, ಭಾರತ ಎರಡನೇ ಅತಿದೊಡ್ಡ 5G ಮಾರುಕಟ್ಟೆ ಕೂಡ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. AIM-120 ಕ್ಷಿಪಣಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು ಫ್ರಾನ್ಸ್, ಬ್ರಿಟನ್, ಅಮೆರಿಕ, ಭಾರತ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಅಮೆರಿಕ ದೇಶಕ್ಕೆ ಸಂಬಂಧಪಟ್ಟಂತಹ ಕ್ಷಿಪಣಿ ಆಗುತ್ತೆ AIM-120. ಇದನ್ನು ಅಮೆರಿಕ ಪಾಕಿಸ್ತಾನಕ್ಕೆ ಕೊಡೋಕೆ ಒಂದು ಒಪ್ಪಂದ ಮಾಡಿಕೊಂಡಿದೆ ಅಂತ ಹೇಳಿ ಒಂದು ವರದಿ ಆಗಿರುತ್ತೆ. ಹಾಗಾದರೆ ಏನಿದು AIM-120? AIM-120 ಈ ಕ್ಷಿಪಣಿ ಏನಿದೆ ಅಮೆರಿಕಾದ ಕ್ಷಿಪಣಿ ಆಗಿರುತ್ತೆ. ಅಮೆರಿಕಾದಿಂದ ಪಾಕಿಸ್ತಾನ್ ಈ ಕ್ಷಿಪಣಿಗಳನ್ನು ಖರೀದಿ ಮಾಡೋಕೆ ಮುಂದಾಗಿರುತ್ತೆ. ಈ ಕ್ಷಿಪಣಿ ಅತ್ಯಾಧುನಿಕ ಮಧ್ಯಮ ಶ್ರೇಣಿಯ ಕ್ಷಿಪಣಿಯಾಗಿದ್ದು ವಿಮಾನದಿಂದ ವಿಮಾನಗಳ ಮೇಲೆ ದಾಳಿ ಮಾಡುವಂತಹ ಒಂದು ಸಾಮರ್ಥ್ಯ ಹೊಂದಿರುತ್ತೆ. Advanced medium range air to air missile ಆಗಿರುತ್ತೆ. ಕೇಳ್ತಾರೆ ಏರ್ ಟು ಏರ್ ಮಿಸೈಲ್ ಅಥವಾ ಏರ್ ಟು ಲ್ಯಾಂಡ್ ಮಿಸೈಲ್, ಈ ರೀತಿಯಾಗಿ ಟೈಪ್ಸ್ ಆಫ್ ಮಿಸೈಲ್ ಬರುತ್ತೆ. ಇದು ಏರ್ ಟು ಏರ್ ಮಿಸೈಲ್ ಆಗಿರುತ್ತೆ. AIM-120 AMRAAM ಅಂತ ಕರೀತಾರೆ. ಸೊ ಅಮ್ರಾಮ್ ಇದರ ಫುಲ್ ಫಾರ್ಮ್ ಗೊತ್ತಿರಬೇಕು. Advanced medium range air to air missile, advanced medium range air to air missile. Raytheon ಅನ್ನುವಂಥ ಕಂಪನಿ ಇದನ್ನು ಡೆವಲಪ್ಮೆಂಟ್ ಮಾಡಿರುತ್ತೆ. 1991ರಲ್ಲಿ ಮೊದಲ ಬಾರಿಗೆ ಈ ಒಂದು ಮಿಸೈಲನ್ನು ಬಳಸ್ತಾರೆ. ಇದರ ವ್ಯಾಪ್ತಿ 20ರಿಂದ 160 ಕಿಲೋಮೀಟರ್ಗಳಷ್ಟು ಒಂದು ವ್ಯಾಪ್ತಿಯನ್ನು ಕೂಡ ಇದು ಹೊಂದಿರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕರ್ನಾಟಕ ಸರ್ಕಾರ ಇತ್ತೀಚೆಗೆ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸೋಕೆ ಯಾವ ಯೋಜನೆ ಆರಂಭಿಸಿದೆ? ಆಯ್ಕೆಗಳು ನಮ್ಮ ಕಾವೇರಿ, ನೀರಿದ್ದರೆ ನಾಳೆ, ಜೀವದ ಹಾನಿ ಜೀವನಾಡಿ, ಜೀವದ ಹನಿ ಜೀವದ ನಾಡಿ. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಕರ್ನಾಟಕ ಸರ್ಕಾರ ಈ ಒಂದು ಅಂತರ್ಜಲ ಮಟ್ಟವನ್ನು, ಸೊ ಗ್ರೌಂಡ್ ವಾಟರ್ ರಿಸೋರ್ಸ್ ಏನಿದೆ ಅದನ್ನು ಇನ್ಕ್ರೀಸ್ ಮಾಡೋಕೆ ಒಂದು ಸ್ಕೀಮನ್ನು ಲಾಂಚ್ ಮಾಡಿದೆ. ನೀರಿದ್ದರೆ ನಾಳೆ ಅನ್ನುವಂತಹ ಒಂದು ಸ್ಕೀಮನ್ನು ಲಾಂಚ್ ಮಾಡುತ್ತೆ. ಸೊ ಮೊದಲ ಹಂತದಲ್ಲಿ 16 ಜಿಲ್ಲೆಗಳ 27 ತಾಲೂಕಿನ 525 ಗ್ರಾಮ ಪಂಚಾಯಿತಿಗಳಲ್ಲಿ ಈ ಒಂದು ಸ್ಕೀಮನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಈ ಒಂದು ಸ್ಕೀಮ್ಗೆ ರಾಯಭಾರಿಯಾಗಿ ಯಾರನ್ನ ಆಯ್ಕೆ ಮಾಡಿದ್ದಾರೆ ಅದು ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸೊ ನಮ್ಮ ಕನ್ನಡದ ನಟ ವಸಿಷ್ಠ ಸಿಂಹ ಅವರನ್ನು ಈ ಒಂದು ಸ್ಕೀಮ್ಗೆ ಒಂದು ಜಾಗೃತಿ ಮೂಡಿಸೋಕೆ ರಾಯಭಾರಿಯಾಗಿ ಆಯ್ಕೆ ಮಾಡ್ತಾರೆ.
ಮತ್ತು ಕರ್ನಾಟಕದ ಇನ್ನೊಂದು ಸ್ಕೀಮ್ ಸುದ್ದಿಯಲ್ಲಿತ್ತು ರೀಸೆಂಟಾಗಿ, ಶಕ್ತಿ ಯೋಜನೆ ಸುದ್ದಿಯಲ್ಲಿತ್ತು. ಪ್ರೀವಿಯಸ್ ಕ್ಲಾಸ್ನಲ್ಲಿ ಕೂಡ ಅದರ ಬಗ್ಗೆ ಡಿಸ್ಕಸ್ ಮಾಡಿದ್ದೇವೆ. ಇಲ್ಲಿ ಕ್ವಿಕ್ ಆಗಿ ರಿವಿಷನ್ ಮಾಡೋಣ. ರಾಜ್ಯದ ಸರ್ಕಾರಿ ಸಾರಿಗೆ ಬಸ್ಗಳಲ್ಲಿ 500 ಕೋಟಿ ಉಚಿತ ಪ್ರಯಾಣ ಸೇವೆ ನೀಡಿದ ಕಾರಣಕ್ಕಾಗಿ ಶಕ್ತಿ ಯೋಜನೆ ಅಂತಾರಾಷ್ಟ್ರೀಯ Book of Records World Record of ಎಕ್ಸಲೆನ್ಸ್ಗೆ ಸೇರ್ಪಡೆ ಆಗಿರುತ್ತೆ. ಮತ್ತು ಈ ಯೋಜನೆಗೆ Golden Book of World Record ಕೂಡ ಬಂದಿರುತ್ತೆ. ಶಕ್ತಿ ಯೋಜನೆಯನ್ನು 2023ರಲ್ಲಿ ಆರಂಭ ಮಾಡ್ತಾರೆ. ಇದರ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಸೇವೆಯನ್ನು ಕೊಡಲಾಗುತ್ತೆ. ಇನ್ನು ಕರ್ನಾಟಕದ ಬೇರೆ ಬೇರೆ ಯೋಜನೆಗಳು ಕೂಡ ಸುದ್ದಿಯಲ್ಲಿದೆ. ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ, ಹಾಗೆ ಈ ಒಂದು ಗಂಗಾ ಕಲ್ಯಾಣ ಯೋಜನೆ, ಹೀಗೆ ಬೇರೆ ಬೇರೆ ಯೋಜನೆಗಳು ಕೂಡ ಇತ್ತೀಚೆಗೆ ಸುದ್ದಿಯಲ್ಲಿದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮಹಿಳಾ ಉದ್ಯೋಗಿಗಳಿಗೆ ಇತ್ತೀಚೆಗೆ ವೇತನ ಸಹಿತ ಋತುಚಕ್ರ ರಜೆ ನೀಡಲು ಯಾವ ರಾಜ್ಯ ಮುಂದಾಗಿದೆ? ಸೊ ಆಯ್ಕೆಗಳು ತೆಲಂಗಾಣ, ಮಹಾರಾಷ್ಟ್ರ, ಕರ್ನಾಟಕ, ತಮಿಳುನಾಡು. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಕರ್ನಾಟಕ ಸರ್ಕಾರ ಮಹಿಳಾ ಉದ್ಯೋಗಿಗಳಿಗೆ, ಸರ್ಕಾರಿ ಉದ್ಯೋಗಿಗಳಿರ್ಬೋದು, ಖಾಸಗಿ ಉದ್ಯೋಗಿಗಳಿರ್ಬೋದು ಅಥವಾ ಕಾರ್ಮಿಕರಿರ್ಬೋದು, ಸೊ ಅವರಿಗೆ ಈ ಒಂದು ವೇತನ ಸಹಿತ ಋತುಚಕ್ರ ರಜೆ ನೀಡೋಕೆ ಒಂದು ಮುಂದಾಗಿರುತ್ತೆ. ಇದರ ಅಡಿಯಲ್ಲಿ ಋತುಚಕ್ರ ರಜೆ ನೀತಿ 2025 ಜಾರಿಗೆ ತರೋಕ್ಕೂ ಕೂಡ ಚಿಂತನೆಯನ್ನು ಮಾಡ್ತಾ ಇದೆ. ಮಹಿಳೆಯರ ಆರೋಗ್ಯ ದೃಷ್ಟಿಯಿಂದ ಸರ್ಕಾರ ಕಚೇರಿ, ಖಾಸಗಿ ಕಂಪನಿ ಮತ್ತು ಕೈಗಾರಿಕಾ ವಲಯದಲ್ಲಿ ಕಾರ್ಯನಿರ್ವಹಿಸುವ ಮಹಿಳೆಯರಿಗೆ ಪ್ರತಿ ತಿಂಗಳು ಒಂದು ದಿನ ವೇತನ ಸಹಿತ ರಜೆ ನೀಡೋಕೆ ಋತುಚಕ್ರ ರಜೆ ನೀತಿ 2025 ಅದನ್ನು ಜಾರಿಗೆ ತರೋಕೆ ಕರ್ನಾಟಕ ಸರ್ಕಾರ ಮುಂದಾಗಿರುತ್ತೆ. ಕರ್ನಾಟಕ ಇತ್ತೀಚೆಗೆ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಅದನ್ನು ಕ್ವಿಕ್ ಆಗಿ ರಿವಿಷನ್ ಮಾಡೋಣ. ಶಿಶು ಮರಣ ಪ್ರಮಾಣ ಕರ್ನಾಟಕದಲ್ಲಿ 12ಕ್ಕೆ ಇಳಿಕೆ ಆಗಿರುತ್ತೆ. ಇನ್ನು ಸೈಬರ್ ಅಪರಾಧದಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ. ವಿದೇಶಿಯರ ದಾಳಿಯಲ್ಲಿ ಕರ್ನಾಟಕ ಮೊದಲ ಸ್ಥಾನದಲ್ಲಿದೆ, ಅಂದರೆ ವಿದೇಶಿಯರ ಮೇಲೆ ಮಾಡಿದಂತಹ ದಾಳಿಗಳಲ್ಲಿ. ಇನ್ನು ಕಾಡುಗಳ ಹೆಚ್ಚಳದಲ್ಲಿ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಹುಲಿಗಳ ಸಾವಿನ ಸಂಖ್ಯೆಯಲ್ಲಿ ಕರ್ನಾಟಕ ಮೂರನೇ ಸ್ಥಾನದಲ್ಲಿದೆ. ಮಧ್ಯಪ್ರದೇಶ್ ಹುಲಿಗಳ ಸಾವಿನ ಸಂಖ್ಯೆಯಲ್ಲಿ ಮೊದಲ ಸ್ಥಾನದಲ್ಲಿರುತ್ತೆ. ಈ ಎಲ್ಲ current affairs ಮೇಲೆ ಪ್ರೀವಿಯಸ್ ಕ್ಲಾಸಸ್ಗಳಲ್ಲಿ ಡಿಟೇಲ್ ಆಗಿ ಡಿಸ್ಕಷನ್ ಮಾಡಿರ್ತೇವೆ. ಒಂದ್ಸಲ ವಿಸಿಟ್ ಮಾಡಿ ಕ್ಲಾಸಸ್ಸನ್ನು ನೋಡಬೇಕು. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸೌರಶಕ್ತಿ ಉತ್ಪಾದನೆಯಲ್ಲಿ ಪ್ರಸ್ತುತ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಆಯ್ಕೆಗಳು 1ನೇ ಸ್ಥಾನ, 2ನೇ ಸ್ಥಾನ, 3ನೇ ಸ್ಥಾನ, 4ನೇ ಸ್ಥಾನ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಪ್ರಸ್ತುತ ಸೌರಶಕ್ತಿ ಉತ್ಪಾದನೆಯಲ್ಲಿ ಕರ್ನಾಟಕ ಮೂರನೇ ಸ್ಥಾನದಲ್ಲಿ ಇರುತ್ತೆ. ಭಾರತ ಪ್ರಸ್ತುತ 125 ಗಿಗಾವ್ಯಾಟ್ ಸಾಮರ್ಥ್ಯದ ಸೌರ ವಿದ್ಯುತ್ ಶಕ್ತಿಯ ಉತ್ಪಾದನೆಯನ್ನು ಹೊಂದಿದೆ. ಭಾರತ ಮೂರನೇ ದೊಡ್ಡ ಸೌರಶಕ್ತಿ ಉತ್ಪಾದಕ ರಾಷ್ಟ್ರ ಆಗುತ್ತೆ. 2030ರ ಹೊತ್ತಿಗೆ ವಿಶ್ವದಲ್ಲಿ ನವೀಕರಿಸಬಹುದಾದ ಇಂಧನದ ಪ್ರಮಾಣವನ್ನು 11,000 ಗೀಗಾ ವ್ಯಾಟ್ಗೆ ತಲುಪಬೇಕು ಎಂಬ ಗುರಿಯನ್ನು ಹೊಂದಿರುತ್ತೆ. ಇನ್ನು PM ಸೂರ್ಯ ಘರ್ ಯೋಜನೆ ಅಡಿಯಲ್ಲಿ 20 ಲಕ್ಷ ಮನೆಗಳು ಲಾಭವನ್ನು ಪಡಿತಾ ಇದೆ.
ಇವಾಗ ಅತಿ ಹೆಚ್ಚು ಸೌರಶಕ್ತಿ ಉತ್ಪಾದನೆ ಮಾಡುತ್ತಿರುವಂಥ ದೇಶಗಳು ಯಾವ್ದ್ಯಾವುದು? ಸೊ ಚೀನಾ ಫಸ್ಟ್ ಇದೆ, ಅಮೆರಿಕ ಸೆಕೆಂಡ್ ಪ್ಲೇಸ್ನಲ್ಲಿ ಬರುತ್ತೆ, ಭಾರತ ಮೂರನೇ ಸ್ಥಾನದಲ್ಲಿದೆ, ಜಪಾನ್ 4 ಮತ್ತು ಜರ್ಮನಿ 5. ಸೊ ಟಾಪ್ 5 ದೇಶಗಳಾಗುತ್ತೆ ಸೌರಶಕ್ತಿ ಉತ್ಪಾದನೆಯಲ್ಲಿ. ಇನ್ನು ಸೌರಶಕ್ತಿ ಉತ್ಪಾದನೆ ಮಾಡುತ್ತಿರುವಂಥ ಟಾಪ್ 5 ಸ್ಟೇಟ್ಗಳು ಯಾವುದು? ರಾಜಸ್ಥಾನ್ ಫಸ್ಟ್ ಇದೆ, ಗುಜರಾತ್ ಸೆಕೆಂಡ್, ಮಹಾರಾಷ್ಟ್ರ ಥರ್ಡ್, ತಮಿಳುನಾಡು 4, ಹಾಗೆ ಕರ್ನಾಟಕ ಫಿಫ್ತ್. ಸೊ 5 ಸ್ಟೇಟ್ಗಳಾಗುತ್ತೆ ಅತಿ ಹೆಚ್ಚು ಸೌರಶಕ್ತಿ ಉತ್ಪಾದನೆ ಮಾಡುತ್ತಿರುವಂಥ ರಾಜ್ಯಗಳು. ಇನ್ನು PM Surya Ghar ಯೋಜನೆ, ಇದು 2024ರಲ್ಲಿ ಆರಂಭ ಆಯಿತು. 1 ಕೋಟಿ ಮನೆಗಳಿಗೆ ಒಂದು ರೂಫ್ ಟಾಪ್ ಸೌರಶಕ್ತಿ ಪ್ಯಾನಲನ್ನು ಅಳವಡಿಸೋದು ಇದರ ಉದ್ದೇಶ ಆಗುತ್ತೆ. ಇದರ ಅಡಿಯಲ್ಲಿ 300 ಯೂನಿಟ್ವರೆಗೆ ಒಂದು ಸೌರಶಕ್ತಿನ ಉಚಿತವಾಗಿ ವಿತರಣೆ ಮಾಡಲಾಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಗೂಗಲ್ ತನ್ನ AI search ಅನುಭವವನ್ನು ಈ ಕೆಳಗಿನ ಯಾವ ಭಾಷೆಯಲ್ಲಿ ಬಿಡುಗಡೆ ಮಾಡಿದೆ? ಆಯ್ಕೆಗಳು ಕನ್ನಡ, ಬಂಗಾಳಿ, ಮಲಯಾಳಂ, ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಮೇಲಿನ ಎಲ್ಲ ಲ್ಯಾಂಗ್ವೇಜಸ್ನಲ್ಲಿ ಗೂಗಲ್ ಏನು ಮಾಡಿದೆ, ತನ್ನ AI search ಅನುಭವವನ್ನು ಬಿಡುಗಡೆ ಮಾಡಿರುತ್ತೆ. ಸೊ AI search ಅನುಭವವನ್ನು ಗೂಗಲ್ 7 ಭಾಷೆಗಳಲ್ಲಿ ಬಿಡುಗಡೆ ಮಾಡಿರುತ್ತೆ. ಸೊ ಯಾವುದು 7 ಭಾಷೆಗಳು ಅಂತ ಕೂಡ ಗೊತ್ತಿರಬೇಕು. ಕನ್ನಡ, ಬಂಗಾಳಿ, ಮಲಯಾಳಂ, ಮರಾಠಿ, ತಮಿಳು, ತೆಲುಗು ಮತ್ತು ಉರ್ದು. AI ಸುದ್ದಿಯಲ್ಲಿದೆ ಇತ್ತೀಚೆಗೆ. ಸೊ ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾಲಯದ ವಿಜ್ಞಾನಿಗಳು ಬ್ಯಾಕ್ಟೀರಿಯಾವನ್ನು ಕೊಲ್ಲಬಲ್ಲ AI ವೈರಸ್ನ ಸೃಷ್ಟಿ ಮಾಡಿದ್ದಾರೆ. ಈ ಕೋಲಿ ಬ್ಯಾಕ್ಟೀರಿಯಾದ ವಿರುದ್ಧ ಪರಿಣಾಮಕಾರಿಯಾಗಿರುವ ಫಿಕ್ಸ್ 174 ಅನ್ನು ಬಳಸಿ ವಿಜ್ಞಾನಿಗಳು ಈ ಪ್ರಯೋಗವನ್ನು ಮಾಡಿರ್ತಾರೆ. ಇನ್ನು ಕೃತಕ ಬುದ್ಧಿಮತ್ತೆಗೆ ಸಂಬಂಧಪಟ್ಟಂತಹ ಕರೆಂಟ್ ಅಫೇರ್ಸ್ಗಳು ಸುದ್ದಿಯಲ್ಲಿದೆ. ಭಾರತ ಇತ್ತೀಚೆಗೆ AI ಆಡಳಿತ ರೂಪುರೇಷೆಗಳನ್ನು ಬಿಡುಗಡೆ ಮಾಡಿದೆ. ಇದು AI ಸುರಕ್ಷತೆ, ನಿಯಂತ್ರಣ ಮತ್ತು ಜಾಗತಿಕ ಮಾನದಂಡಗಳಿಗೆ ಹೊಂದಾಣಿಕೆಯನ್ನು ಸೂಚಿಸುತ್ತೆ. ಇಂಡಿಯಾ AI mission ಅಡಿಯಲ್ಲಿ 500ಕ್ಕಿಂತ ಹೆಚ್ಚು ಡಾಟಾ ಲ್ಯಾಬ್ಗಳನ್ನು ಭಾರತದಲ್ಲಿ ಸ್ಥಾಪನೆ ಮಾಡಲಾಗ್ತಾ ಇದೆ. ಇನ್ನು ಆಂಧ್ರಪ್ರದೇಶದ ತಿರುಮಲದಲ್ಲಿ ಭಾರತದ ಮೊದಲ AI ಆಧಾರಿತ ಸಮಗ್ರ ನಿಯಂತ್ರಣ ಮತ್ತು ಕಮಾಂಡ್ ಸೆಂಟರ್ ಅನ್ನು ಸ್ಥಾಪನೆ ಮಾಡಲಾಗಿದೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಇದನ್ನು. ಆಂಧ್ರಪ್ರದೇಶದ ತಿರುಮಲದಲ್ಲಿ ಭಾರತದ ಮೊದಲ AI ಆಧಾರಿತ ಸಮಗ್ರ ನಿಯಂತ್ರಣ ಮತ್ತು ಕಮಾಂಡ್ ಸೆಂಟರ್ ಅನ್ನು ಸ್ಥಾಪನೆ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಯಶಸ್ವಿನಿ ಯೋಜನೆಯಡಿ ಪ್ರತಿ ಕುಟುಂಬಕ್ಕೆ ವಾರ್ಷಿಕ ಎಷ್ಟು ಲಕ್ಷದವರೆಗೆ ಆರೋಗ್ಯ ರಕ್ಷಣೆ ಒದಗಿಸುತ್ತೆ? ಆಯ್ಕೆಗಳು 2 ಲಕ್ಷ, 5 ಲಕ್ಷ, 10 ಲಕ್ಷ, 15 ಲಕ್ಷ. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಯಶಸ್ವಿನಿ ಯೋಜನೆ ಅಡಿಯಲ್ಲಿ ವಾರ್ಷಿಕವಾಗಿ 5 ಲಕ್ಷದವರೆಗೆ ಒಂದು ಆರೋಗ್ಯ ರಕ್ಷಣೆ ಇರುತ್ತೆ. ಸೊ ಯಶಸ್ವಿ ಯೋಜನೆ ಇದ್ದರೆ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆಯನ್ನು ಅವರಿಂದ ಹೊರಗಿಡಲಾಗ್ತಾ ಇದೆ. ಅಂದರೆ ಎರಡೂ ಯೋಜನೆಗಳನ್ನು ಬೆನಿಫಿಟ್ ಪಡ್ಕೊಳ್ಳೋಕೆ ಆಗಲ್ಲ, ಕೇವಲ ಒಂದು ಯೋಜನೆ ಬೆನಿಫಿಟನ್ನು ಪಡ್ಕೋಬೇಕು ಅಂತ ಹೇಳಿ ಇಲ್ಲಿ ಸುದ್ದಿ ವರದಿಯಾಗಿರುತ್ತೆ. ಯಶಸ್ವಿ ಯೋಜನೆಯ ಫಲಾನುಭವಿಗಳನ್ನು ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಯೋಜನೆಯಿಂದ ಹೊರಗಿಡೋಕೆ ಆರೋಗ್ಯ ಇಲಾಖೆ ಆದೇಶ ಹೊರಡಿಸಿರುತ್ತೆ. ಎರಡೂ ಯೋಜನೆಗಳು ಪ್ರತಿ ಕುಟುಂಬಕ್ಕೆ ವಾರ್ಷಿಕ ತಲಾ 5 ಲಕ್ಷದವರೆಗೆ ಆರೋಗ್ಯ ರಕ್ಷಣೆಯನ್ನು ಒದಗಿಸುತ್ತೆ.
ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್ ಈ ಯೋಜನೆಯ ನಿರ್ವಹಣೆ ಮಾಡುತ್ತೆ. ಯಾವುದು? ಸುವರ್ಣ ಆರೋಗ್ಯ ಸುರಕ್ಷಾ ಟ್ರಸ್ಟ್. ಯಶಸ್ವಿನಿ ಯೋಜನೆಯನ್ನು 2003ರಲ್ಲಿ ಆರಂಭ ಮಾಡ್ತಾರೆ. ಕರ್ನಾಟಕದ ಸಮುದಾಯ ಆಧಾರಿತ ವೈದ್ಯಕೀಯ ವಿಮಾ ಯೋಜನೆ ಆಗುತ್ತೆ. ಫಲಾನುಭವಿ 250ರಿಂದ 1000 ರೂಪಾಯಿವರೆಗೆ ಪ್ರೀಮಿಯಂ ಪಾವತಿಸಬೇಕು. ಉಳಿದ ಹಣವನ್ನು ಸರ್ಕಾರ ನೀಡುತ್ತೆ. ಸೊ ಯೋಜನೆಯ ಬೆನಿಫಿಟ್ ಏನು ಅಂತ ಕೂಡ ಗೊತ್ತಿರಬೇಕು. 250ರಿಂದ 1000 ರೂಪಾಯಿಗಳನ್ನು ಪ್ರೀಮಿಯಮನ್ನು ಯಾರು ಪಾವತಿ ಮಾಡಬೇಕು? ಫಲಾನುಭವಿ ಪಾವತಿ ಮಾಡಬೇಕು. ಉಳಿದ ಹಣವನ್ನು ಸರ್ಕಾರ ಭರಿಸುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾರ ಮೂರ್ತಿಯನ್ನು ಇತ್ತೀಚೆಗೆ ಅಯೋಧ್ಯೆಯಲ್ಲಿ ಅನಾವರಣಗೊಳಿಸಲಾಗಿದೆ? ಕನಕದಾಸರು, ಪುರಂದರದಾಸರು, ವ್ಯಾಸರಾಯರು, ಮೇಲಿನ ಎಲ್ಲರೂ. ಸರಿಯಾದಂತಹ ಉತ್ತರ ಆಯ್ಕೆ 2 ಆಗುತ್ತೆ. ಪುರಂದರದಾಸರ ಮೂರ್ತಿಯನ್ನು ಇತ್ತೀಚೆಗೆ ಅಯೋಧ್ಯೆಯಲ್ಲಿ ಅನಾವರಣಗೊಳಿಸಲಾಗುತ್ತೆ. ಕರ್ನಾಟಕದ ದಾಸಶ್ರೇಷ್ಠ ಪುರಂದರದಾಸರ ಪ್ರತಿಮೆಯನ್ನು ಅನಾವರಣಗೊಳಿಸಲಾಗುತ್ತೆ. ಇವರ ಜೊತೆಗೆ ಸಂತ ತ್ಯಾಗರಾಜರ ಮತ್ತು ಅರುಣಾಚಲ ಕವಿಗಳ ಮೂರ್ತಿಗಳನ್ನು ಕೂಡ ಇಲ್ಲಿ ಲೋಕಾರ್ಪಣೆ ಮಾಡ್ತಾರೆ. ಸಿಎಂ ಯೋಗಿ ಆದಿತ್ಯನಾಥ್ ಮತ್ತು ನಿರ್ಮಲಾ ಸೀತಾರಾಮನ್ ಅವರು ಪ್ರತಿಮೆಗಳನ್ನು ಉದ್ಘಾಟನೆ ಮಾಡ್ತಾರೆ. ಇನ್ನು ಪುರಂದರದಾಸರ ಬಗ್ಗೆ ನೋಡೋದಾದರೆ ಕರ್ನಾಟಕದ ಸಂಗೀತ ಪಿತಾಮಹ ಅಂತ ಹೇಳಿ ಕರಿತೀವಿ. ಪ್ರೀವಿಯಸ್ KPSC exams, KE ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ದಾರೆ ಕರ್ನಾಟಕದ ಸಂಗೀತ ಪಿತಾಮಹ ಯಾರು ಅಂತ, ಪುರಂದರದಾಸರು. ಇನ್ನು ಇವರ ಜನ್ಮನಾಮ ಶ್ರೀನಿವಾಸ್ ನಾಯಕ್. ಇವರ ಜನ್ಮನಾಮ. ಆರಂಭದಲ್ಲಿ ಶ್ರೀಮಂತ ಕುಟುಂಬದ ವ್ಯಾಪಾರಿಯಾಗಿರ್ತಾರೆ. ಇವರ ಪ್ರಸಿದ್ಧ ಕೀರ್ತನೆಗಳು ರಾಮ ನಾಮ ಬೆರೆಸಿದಿರೋ ಅನ್ನುವಂಥ ಒಂದು ಪ್ರಸಿದ್ಧ ಕೀರ್ತನೆ ಇದೆ ಮತ್ತು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಕೂಡ ಇವರ ಪ್ರಸಿದ್ಧ ಕೀರ್ತನೆ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇತ್ತೀಚೆಗೆ ಈ ಕೆಳಗಿನ ಯಾರಿಗೆ ಜೀವಮಾನ ಸಾಧನೆಗಾಗಿ ಸಿಯತ್ ಕ್ರಿಕೆಟ್ ರೇಟಿಂಗ್ ಪುರಸ್ಕಾರ ನೀಡಿ ಗೌರವಿಸಲಾಯಿತು? ಆಯ್ಕೆಗಳು BS Chandrashekhar, Brian Lara, Brian Lara ಮತ್ತು BS Chandrashekhar, ಮೇಲಿನ ಯಾರೂ ಅಲ್ಲ. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಇತ್ತೀಚೆಗೆ ಬ್ರಿಯಾನ್ ಲಾರಾ ಮತ್ತು BS Chandrashekhar ಅವರಿಗೆ ಸಿಯೆಟ್ ಕ್ರಿಕೆಟ್ ರೇಟಿಂಗ್ ಪುರಸ್ಕಾರ ಜೀವಮಾನ ಸಾಧನೆಯನ್ನು ಗುರುತಿಸಿ ಕೊಟ್ಟಿರ್ತಾರೆ. ಸ್ಪಿನ್ ಬೌಲಿಂಗ್ ದಂತಕತೆ ಯಾರು? ಕನ್ನಡಿಗ BS Chandrashekhar ಅವರಾಗ್ತಾರೆ ಮತ್ತು ಅವರಿಗೆ ಜೀವಮಾನ ಸಾಧನೆಗಾಗಿ ಸಿಯೆಟ್ ರೇಟಿಂಗ್ ಪುರಸ್ಕಾರ ನೀಡಿ ಗೌರವಿಸಲಾಗುತ್ತೆ. ಇನ್ನು ವೆಸ್ಟ್ ಇಂಡೀಸ್ನ ದಿಗ್ಗಜ ಬ್ಯಾಟರ್ ಬ್ರಿಯಾನ್ ಲಾರಾ ಅವರಿಗೂ ಕೂಡ ಈ ಒಂದು ಜೀವಮಾನ ಸಾಧನೆಯ ಪುರಸ್ಕಾರವನ್ನು ಕೊಡ್ತಾರೆ. ಇನ್ನು ವರುಣ್ ಚಕ್ರವರ್ತಿ ಅವರಿಗೆ ವರ್ಷದ ಸಾಧಕರ ಗೌರವ ಪ್ರಶಸ್ತಿ ಕೊಡ್ತಾರೆ. ಜೋ ರೂಟ್ ಅವರಿಗೆ ಅಂತಾರಾಷ್ಟ್ರೀಯ ಕ್ರಿಕೆಟಿಗ ಪ್ರಶಸ್ತಿ ನೀಡಲಾಗುತ್ತೆ. ಹ್ಯಾರಿ ಬ್ರೂಕ್ ವರ್ಷದ ಬ್ಯಾಟರ್ ಪ್ರಶಸ್ತಿ, ಪ್ರಭಾತ್ ಜಯಸೂರ್ಯ ವರ್ಷದ ಬೌಲರ್ ಪ್ರಶಸ್ತಿ, ದೀಪ್ತಿ ಶರ್ಮಾ ವರ್ಷದ ಅಂತಾರಾಷ್ಟ್ರೀಯ ಬೌಲರ್ ಪ್ರಶಸ್ತಿ, ಸ್ಮೃತಿ ಮಂದಾನ ಉತ್ತಮ ಬ್ಯಾಟರ್ ಪ್ರಶಸ್ತಿ, ಹರ್ಷ ದುಬೆ ದೇಶಿ ಕ್ರಿಕೆಟ್ ಋತುವಿನ ಉತ್ತಮ ಆಟಗಾರ ಪ್ರಶಸ್ತಿ ಮತ್ತು ಅಂಗಕ್ರಿಶ್ ರಘುವಂಶಿ ಉದಯೋನ್ಮುಖ ಆಟಗಾರ ಪ್ರಶಸ್ತಿ. ಇಷ್ಟೆಲ್ಲ ಪ್ರಶಸ್ತಿಗಳು ಈ ಒಂದು ಸಮಾರಂಭದಲ್ಲಿ ಕ್ರಿಕೆಟಿಗರಿಗೆ ಕೊಟ್ಟಿರ್ತಾರೆ. ಸೊ ಈ ಒಂದು ಲಿಸ್ಟ್ ಏನಿರುತ್ತೆ ಸಾಧ್ಯ ಆದರೆ ನೋಟ್ ಡೌನ್ ಮಾಡ್ಕೋಬೇಕಾಗತ್ತೆ. So one or the other point ತಮ್ಮ ಎಕ್ಸಾಮ್ನಲ್ಲಿ ಕ್ವಶನ್ ಆಗಿ ಬರೋಕೆ ಅವಕಾಶ ಇರುತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ತಂದಿಮ್ ಗ್ಯೂಟ್ ಹಬ್ಬ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು ನೇಪಾಳ್, ಭೂತಾನ್, ಮಯನ್ಮಾರ್, ಬಾಂಗ್ಲಾದೇಶ್. ಸರಿಯಾದಂತಹ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಮಯನ್ಮಾರ್ ದೇಶಕ್ಕೆ ಈ ಒಂದು ಹಬ್ಬ ಸಂಬಂಧಪಡುತ್ತೆ, ತಡಿಮ್ ಗ್ಯೂಟ್ ಹಬ್ಬ.
ಸೊ ಮಯನ್ಮಾರ್ನ ಚಾಂಗ್ you ಪಟ್ಟಣದಲ್ಲಿ ಇತ್ತೀಚೆಗೆ ತಡಿಮ್ಗ್ಯೂಟ್ ಹುಣ್ಣಿಮೆ ಉತ್ಸವದ ಮೇಲೆ ಜುಂಟಾ ಸೇನೆ ದಾಳಿ ಮಾಡುತ್ತೆ. ಜುಂಟಾ ಸೇನೆ ಬಾಂಬ್ ದಾಳಿ ಮಾಡಿ ಸುಮಾರು 40 ಮಂದಿಗಿಂತ ಅಧಿಕ ಜನ ಸಾವಿಗೀಡಾಗ್ತಾರೆ. ಸೊ ತನ್ನದೇ ಜನರ ಮೇಲೆ ಮಯನ್ಮಾರ್ ಸೇನೆ ದಾಳಿ ಮಾಡಿ, ಬಾಂಬ್ ದಾಳಿ ಮಾಡಿ, ಸೊ ಅಲ್ಲಿ 40 ಜನರ ಸಾವಿಗೆ ಕಾರಣ ಆಗುತ್ತೆ. ಮಯನ್ಮಾರ್ನ ಚಾಂಗ್ you ಪಟ್ಟಣದಲ್ಲಿ ನಡೀತಾ ಇದ್ದಂತಹ ಒಂದು ತಡಿಮ್ ಗ್ಯೂಡ್ ಹುಣ್ಣಿಮೆ ಉತ್ಸವದ ಮೇಲೆ ಜುಂಟಾ ಸೇನೆ ಬಾಂಬ್ ದಾಳಿ ನಡೆಸಿ 40ಕ್ಕಿಂತ ಹೆಚ್ಚು ಜನರು ಸಾವನ್ನಪ್ತಾರೆ. ಮಯನ್ಮಾರ್ನಲ್ಲಿ ಆಂತರಿಕ ಸಂಘರ್ಷ ಹೆಚ್ಚಾಗಿ ಕಂಡುಬರ್ತಾ ಇದೆ. 2021ರಲ್ಲಿ ಮಯನ್ಮಾರ್ನಲ್ಲಿ ಪ್ರಜಾಪ್ರಭುತ್ವ ಸರ್ಕಾರ ಉರುಳಿಸಿ ಜುಂಟಾ ಸೇನೆ ಅಧಿಕಾರವನ್ನು ಹಿಡಿಯುತ್ತೆ. ಈ ಸೇನೆ ಮಾನವ ಹಕ್ಕುಗಳ ಉಲ್ಲಂಘನೆ ಮತ್ತು ಹಿಂಸಾಚಾರದಲ್ಲಿ ಭಾಗಿಯಾಗಿರುತ್ತೆ. 1989ರವರೆಗೆ ಮಯನ್ಮಾರ್ಗೆ ಬರ್ಮಾ ಅಂತ ಹೇಳಿ ಕರೀತಾ ಇದ್ರು. ಇದರ ರಾಜಧಾನಿ ನ್ಯಾಪಿಡಾ, ಅಧಿಕೃತ ಭಾಷೆ ಬರ್ಮೀಸ್. 88% ಜನ ಬೌದ್ಧ ಧರ್ಮವನ್ನು ಇಲ್ಲಿ ಪಾಲನೆ ಮಾಡ್ತಾರೆ. ಇನ್ನು ಮಯನ್ಮಾರ್ನ ಪ್ರಸಿದ್ಧ ಪ್ರಾಚೀನ ನಗರ ಬಾಗಾನ್. ಕೇಳ್ತಾರೆ ಎಕ್ಸಾಮ್ನಲ್ಲಿ, ಬಾಗಾನ್ ಯಾವ ದೇಶದ ಪ್ರಸಿದ್ಧ ಪ್ರಾಚೀನ ನಗರ? ಮಯನ್ಮಾರ್ನ ಪ್ರಸಿದ್ಧ ಪ್ರಾಚೀನ ನಗರ ಆಗುತ್ತೆ. ಮುಂದಿನ ಪ್ರಶ್ನೆ, 93ನೇ ವಾಯುಪಡೆ ದಿನಾಚರಣೆಯನ್ನು ಇತ್ತೀಚೆಗೆ ಯಾವಾಗ ನಡೆಸಲಾಯಿತು? ಅಕ್ಟೋಬರ್ 8, ಅಕ್ಟೋಬರ್ 9, ಅಕ್ಟೋಬರ್ 10, ಅಕ್ಟೋಬರ್ 11. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಇತ್ತೀಚೆಗೆ ಅಕ್ಟೋಬರ್ 8ರಂದು 93ನೇ ವಾಯುಪಡೆ ದಿನಾಚರಣೆಯನ್ನು ನಡೆಸ್ತಾರೆ, ಸೆಲೆಬ್ರೇಟ್ ಮಾಡ್ತಾರೆ. ಸೊ ಧ್ಯೇಯ ಏನಾಗಿತ್ತು ಈ ವರ್ಷ ಅಂದರೆ ಆಪರೇಷನ್ ಸಿಂಧೂರ್ನಲ್ಲಿ ವಾಯುಪಡೆ ನೀಡಿದ ಕೊಡುಗೆ ಅನ್ನೋದು ಥೀಮ್ ಆಗುತ್ತೆ. ಆಪರೇಷನ್ ಸಿಂಧೂರ್ ಏನಿದೆ ಇದು ಪಹಲ್ಗಾಮ್ ದಾಳಿಗೆ ಭಾರತ ಕೈಗೊಂಡಂತಹ ಕಾರ್ಯಾಚರಣೆ ಆಗುತ್ತೆ. ಇನ್ನು ಭಾರತೀಯ ವಾಯುಪಡೆ ಸ್ಥಾಪನೆಯಾಗಿದ್ದು 1932ರಲ್ಲಿ. ಭಾರತೀಯ ವಾಯುಪಡೆ ಪ್ರಪಂಚದ 4ನೇ ಅತಿದೊಡ್ಡ ವಾಯುಪಡೆ ಆಗುತ್ತೆ. ಇನ್ನು ವಾಯುಪಡೆಯ ಮೋಟೋ ಏನಿದೆ, touch the sky with glory ಅನ್ನೋದು ವಾಯುಪಡೆಯ ಒಂದು ಮೋಟೋ ಆಗುತ್ತೆ. ಈ ಮೋಟೋವನ್ನು ಭಗವದ್ಗೀತೆಯಿಂದ ತೆಗೆದುಕೊಳ್ಳಲಾಗಿರುತ್ತೆ. ಮುಂದಿನ ಪ್ರಶ್ನೆ, ಕೀರ್ ಸ್ಟಾರ್ಮರ್ ಇತ್ತೀಚೆಗೆ ಭಾರತಕ್ಕೆ ಭೇಟಿ ನೀಡಿದ್ದು ಯಾವ ದೇಶದ ಪ್ರಧಾನಿ? ಆಯ್ಕೆಗಳು ಬ್ರಿಟನ್, ಕೆನಡಾ, ಫ್ರಾನ್ಸ್, ದಕ್ಷಿಣ ಆಫ್ರಿಕಾ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಕೀರ್ ಸ್ಟಾರ್ಮರ್ ಇವರು ಬ್ರಿಟನ್ ದೇಶದ ಪ್ರಧಾನಿ ಆಗ್ತಾರೆ. ಸೊ ಇತ್ತೀಚೆಗೆ ಭಾರತಕ್ಕೆ ಭೇಟಿಯನ್ನು ನೀಡಿರ್ತಾರೆ. ಭಾರತದಲ್ಲಿ ಹೂಡಿಕೆ ಮಾಡೋಕೆ ಆಸಕ್ತಿಯನ್ನು ಕೂಡ ಹೊಂದಿರ್ತಾರೆ. ಇನ್ನು ಭಾರತ 2028ರ ವೇಳೆಗೆ ವಿಶ್ವದ ಮೂರನೇ ಅತಿದೊಡ್ಡ ಆರ್ಥಿಕ ದೇಶವಾಗಿ ಹೊರಹೊಮ್ಮುತ್ತೆ. 2047ರ ವೇಳೆಗೆ ಭಾರತ ಅಭಿವೃದ್ಧಿ ಹೊಂದಿದ ರಾಷ್ಟ್ರವಾಗುವ ಗುರಿಯನ್ನು ಕೂಡ ಹೊಂದಿರುತ್ತೆ. ಮತ್ತು ಮುಂದಿನ 25 ವರ್ಷಗಳಲ್ಲಿ ಭಾರತ 30 ಟ್ರಿಲಿಯನ್ ಆರ್ಥಿಕತೆಯನ್ನು ಸಾಧಿಸುವ ಗುರಿಯನ್ನು ಕೂಡ ಹೊಂದಿರುತ್ತೆ. GDP ಆಧಾರದ ಮೇಲೆ ಅತಿದೊಡ್ಡ ಆರ್ಥಿಕತೆ ಹೊಂದಿರುವ ದೇಶಗಳು ಅಮೆರಿಕ, ಚೀನಾ, ಜರ್ಮನಿ, ಭಾರತ ಮತ್ತು Japan. So America first, China second, Germany third, Bharat 4 ಮತ್ತು ಜಪಾನ್ ಫಿಫ್ತ್. ಸೊ ಟಾಪ್ 5 ದೇಶಗಳಾಗುತ್ತೆ. 2025-26ರಲ್ಲಿ ಭಾರತದ ಆರ್ಥಿಕ ಬೆಳವಣಿಗೆ ದರ 6.3ರಿಂದ 6.8% ಇರಲಿದೆ ಅಂತ ಹೇಳಿ ಅಂದಾಜು ಕೂಡ ಮಾಡಿರ್ತಾರೆ. ಮುಂದಿನ ಪ್ರಶ್ನೆ, ಸರ್ಗಿಯೋ ಗೋರ್ ಇವರು ಭಾರತಕ್ಕೆ ಯಾವ ದೇಶದ ರಾಯಭಾರಿಯಾಗಿ ನೇಮಕ ಆಗಿದ್ದಾರೆ? ಆಯ್ಕೆಗಳು ಅಮೆರಿಕ, ಫ್ರಾನ್ಸ್, ರಷ್ಯಾ, ಕೆನಡಾ.
ಮುಂದಿನ ಪ್ರಶ್ನೆ, ಸರ್ಗಿಯೋ ಗೋರ್ ಇವರು ಭಾರತಕ್ಕೆ ಯಾವ ದೇಶದ ರಾಯಭಾರಿಯಾಗಿ ನೇಮಕ ಆಗಿದ್ದಾರೆ? ಆಯ್ಕೆಗಳು ಅಮೆರಿಕ, ಫ್ರಾನ್ಸ್, ರಷ್ಯಾ, ಕೆನಡಾ. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಭಾರತಕ್ಕೆ ಅಮೆರಿಕ ದೇಶದ ರಾಯಭಾರಿಯಾಗಿ ಸರ್ಗಿಯೋ ಗೋರ್ ಅವರು ಆಯ್ಕೆ ಆಗಿರ್ತಾರೆ. ಸೊ ಸರ್ಗಿಯೋ ಗೋರ್, ಸೊ ನೆನಪಿನಲ್ಲಿ ಇಟ್ಕೋಬೇಕು, ಪರ್ಸನ್ಸ್ ಇನ್ ನ್ಯೂಸಲ್ಲಿ ಕೇಳ್ತಾರೆ. ಇತ್ತೀಚೆಗೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ವಿದೇಶಗಳಲ್ಲಿ ನಿರ್ಮಿಸಲಾದ ಸಿನಿಮಾಗಳ ಮೇಲೆ 100% ಸುಂಕವನ್ನು ಹೇರುವುದಾಗಿ ಕೂಡ ಘೋಷಣೆ ಮಾಡ್ತಾರೆ. ಇಲ್ಲಿ ಅಮೆರಿಕ ಸುದ್ದಿಯಲ್ಲಿ ಇರೋದ್ರಿಂದ ಪ್ರೀವಿಯಸ್ current affairs ಅನ್ನು ಕ್ವಿಕ್ ಆಗಿ ರಿವಿಷನ್ ಮಾಡೋಣ. ಮತ್ತು ಇತ್ತೀಚೆಗೆ ಅಮೆರಿಕ ವಿದೇಶಿ ಔಷಧಗಳ ಮೇಲೆ ಕೂಡ 100% ಸುಂಕವನ್ನು ವಿಧಿಸ್ತಾ ಇದೆ. ವಿದೇಶಿ ಸಿನಿಮಾಗಳ ಮೇಲೆ, ಔಷಧಗಳ ಮೇಲೆ 100% ಒಂದು ಸುಂಕವನ್ನು ಅಮೆರಿಕ ವಿಧಿಸ್ತಾ ಇದೆ. ಇನ್ನು ಅಮೆರಿಕ ಹಮಾಸ್ ಮತ್ತು ಇಸ್ರೇಲ್ ನಡುವಿನ ಶಾಂತಿ ಒಪ್ಪಂದದ ಮಧ್ಯಸ್ಥಿಕೆಯನ್ನು ಕೂಡ ವಹಿಸ್ತಾ ಇದೆ. ಸೊ ಪ್ರೀವಿಯಸ್ ಕ್ಲಾಸಸ್ಸನ್ನು ಒಂದ್ಸಲ ಕ್ವಿಕ್ ಆಗಿ ರಿವಿಷನ್ ಮಾಡಿ, ಯಾಕಂದರೆ ಇವೆಲ್ಲವನ್ನು ಕೂಡ ಡಿಸ್ಕಷನ್ ಮಾಡಿರ್ತೇವೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಸಿದ್ಧ ಕಿರುತೆರೆ ಕ್ವಿಜ್ ಕಾರ್ಯಕ್ರಮ ಥಟ್ ಅಂತ ಹೇಳಿ ಎಂಬುದು ಇತ್ತೀಚೆಗೆ ವಿಶ್ವ ದಾಖಲೆಗೆ ಸೇರಿದ್ದು, ಇದು ಯಾವ ವರ್ಷ ಆರಂಭವಾಯಿತು? ಆಯ್ಕೆಗಳು 2002, 2004, 2006, 2018. ಸರಿಯಾದಂತಹ ಉತ್ತರ ಆಯ್ಕೆ ಬಂದಾಗುತ್ತೆ. 2002ರಲ್ಲಿ ಇದು ಆರಂಭ ಆಗುತ್ತೆ. ಸೊ ಯಾವುದು? ಥಟ್ ಅಂತ ಹೇಳಿ ಕಾರ್ಯಕ್ರಮ. ಸೊ ಇದು ಲಿಮ್ಕಾ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಕೂಡ ಆಲ್ರೆಡಿ ಸೇರ್ಪಡೆ ಆಗಿರುತ್ತೆ. ಇವಾಗ ವಿಶ್ವ ದಾಖಲೆಯ ಹೊಸ್ತಿಲಿನಲ್ಲಿ ಇದೆ. ಯಾಕಂದರೆ 5000 ಎಪಿಸೋಡ್ಸ್ಗಳನ್ನು ಕನ್ನಡ ಕಿರುತೆರೆಯ ಪ್ರಸಿದ್ಧ ಕ್ವಿಜ್ ಕಾರ್ಯಕ್ರಮ ಥಟ್ ಅಂತ ಹೇಳಿ 5000 ಎಪಿಸೋಡ್ಸ್ಗಳನ್ನು ಮಾಡಿ ಇವಾಗ ವಿಶ್ವ ದಾಖಲೆಯ ಹೊಸ್ತಿಲಲ್ಲಿ ನಿಂತಿದೆ. ಡಾಕ್ಟರ್ ನಾ ಸೋಮೇಶ್ವರ್ ಅವರು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಮುಂದಿನ ಪ್ರಶ್ನೆ, ವಾಂಖೆಡೆ ಕ್ರೀಡಾಂಗಣದಲ್ಲಿ ಯಾರ ಪ್ರತಿಮೆಯನ್ನು ಸ್ಥಾಪಿಸಲು ಮುಂಬೈ ಕ್ರಿಕೆಟ್ ಸಂಸ್ಥೆ ನಿರ್ಧರಿಸಿದೆ? ಆಯ್ಕೆಗಳು ದಿಲೀಪ್ ವೆಂಗ್ಸರ್ಕರ್, ಸಚಿನ್ ತೆಂಡೂಲ್ಕರ್, MS Dhoni, Rohit Sharma. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ದಿಲೀಪ್ ವೆಂಗ್ಸರ್ಕರ್ ಅವರ ಒಂದು ಪ್ರತಿಮೆಯನ್ನು ವಾಂಖೆಡೆ ಕ್ರೀಡಾಂಗಣದಲ್ಲಿ ಸ್ಥಾಪನೆ ಮಾಡೋಕೆ ಮುಂಬೈ ಕ್ರಿಕೆಟ್ ಸಂಸ್ಥೆ ನಿರ್ಧಾರವನ್ನು ಮಾಡಿರುತ್ತೆ. ಭಾರತ ಕ್ರಿಕೆಟ್ ತಂಡದ ಮಾಜಿ ನಾಯಕ ದಿಲೀಪ್ ವೆಂಗ್ಸರ್ಕರ್ ಅವರ ಪ್ರತಿಮೆಯನ್ನು ಸ್ಥಾಪಿಸೋಕೆ ಮುಂಬೈ ಕ್ರಿಕೆಟ್ ಸಂಸ್ಥೆ ನಿರ್ಧರಿಸಿದೆ. ಅವರು ಭಾರತದ ಕ್ರಿಕೆಟ್ ಮತ್ತು ಮುಂಬೈ ಕ್ರಿಕೆಟ್ಗೆ ಸಲ್ಲಿಸಿರುವ ಸೇವೆಯನ್ನು ಗುರುತಿಸಿ ಈ ಒಂದು ಗೌರವವನ್ನು ಕೊಡ್ತಾ ಇದ್ದಾರೆ. ಇನ್ನು ಇತ್ತೀಚೆಗೆ ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ current affairs ಸುದ್ದಿಯಲ್ಲಿದೆ. ಸೊ ಒಂದು, ಭಾರತದ ಏಕದಿನ ಕ್ರಿಕೆಟ್ ತಂಡದ ನಾಯಕನಾಗಿ ಶುಭಮನ್ ಗಿಲ್ ರವರನ್ನು ಆಯ್ಕೆ ಮಾಡಿರ್ತಾರೆ ಮತ್ತು ಭಾರತ ಏಷ್ಯಾ ಕಪ್ 2025 ಗೆದ್ದಿರುತ್ತೆ. ಸೊ ಯಾರ ವಿರುದ್ಧ ಗೆದ್ದಿದೆ? ಪಾಕಿಸ್ತಾನದ ವಿರುದ್ಧ ಗೆದ್ದಿದೆ. ಈ ಒಂದು ಸರಣಿಯಲ್ಲಿ ಸರಣಿ ಶ್ರೇಷ್ಠ ಆಟಗಾರ ಯಾರು? ಸೊ ಅಭಿಷೇಕ್ ಶರ್ಮಾ ಸರಣಿ ಶ್ರೇಷ್ಠ ಆಟಗಾರ ಆಗಿರ್ತಾರೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನೂ join to learn YouTube ನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇರುತ್ತೆ, ಸೊ ಅಲ್ಲೂ ಕೂಡ ಜಾಯ್ನ್ ಆಗ್ಬೋದು. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟನ್ನು ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.